Lakwa, ಪಾರ್ಶ್ವವಾಯು ಇದು ಆಗುವ ಮುನ್ಸೂಚನೆಗಳನ್ನು ತಿಳ್ಕೊಳ್ಳೋಣ. ಸ್ಟ್ರೋಕ್ ಆದಮೇಲೆ ಮನುಷ್ಯ ಕೆಲಸ ಮಾಡ್ಲಿಕ್ಕಾಗಲ್ಲ, ಮನುಷ್ಯನ ಜೀವನನೇ ಬದಲಾಗುತ್ತೆ. ದೇಹ ಒಂದು ತನ್ನ ಕೆಲಸವನ್ನು ತಾನು ಮಾಡ್ಕೊಳ್ಳದೆ ಇರತಕ್ಕಂಥ ಒಂದು ಕೆಟ್ಟ ಸ್ಥಿತಿಗೆ ಬರ್ತದೆ. ತಲೆ ಸುತ್ತೋದು, ತಲೆ ಭಾರ ಆಗೋದು, ತುಂಬ ವಿಪರೀತವಾಗಿ ಸಡನ್ನಾಗಿ ತಲೆನೋವು ಬರೋದು, ಏನೂ ತೊಂದರೆ ಇಲ್ಲದೆ ಆನ್ ಸಡನ್ ಆಗಿ ಆರೋಗ್ಯವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಸಡನ್ನಾಗಿ ಈ ಥರ ತೊಂದರೆ ಬರ್ತಂದರೆ ಒಂದು ಬಾರಿ ನೀವು ಮೆದುಳನ್ನು ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ Lakwa, ಪಾರ್ಶ್ವವಾಯು ಇದು ಆಗುವ ಮುನ್ಸೂಚನೆಗಳನ್ನು ತಿಳ್ಕೊಳ್ಳೋಣ. ಒಂದ್ಸರಿ ಪಾರ್ಶ್ವವಾಯು ಆಯ್ತಂದ್ರೆ, ಸ್ಟ್ರೋಕ್ ಆಯ್ತಂದ್ರೆ ಅದು ಜೀವನನೇ ಒಂಥರ ನರಕ ಆಗುತ್ತೆ. ಯಾಕಂದ್ರೆ ಸ್ಟ್ರೋಕ್ ಆದಮೇಲೆ ಮನುಷ್ಯ ಕೆಲಸ ಮಾಡ್ಲಿಕ್ಕಾಗಲ್ಲ, ಮನುಷ್ಯನ ಜೀವನನೇ ಬದಲಾಗುತ್ತೆ. ಅವನ ಮಲಮೂತ್ರಗಳನ್ನು ಕೂಡ ಬೇರೆಯವರು ಸ್ವಚ್ಛ ಮಾಡುವ ಒಂದು ಹೀನಾಯವಾಗಿರೋ ಪರಿಸ್ಥಿತಿ ಎದುರಾಗ್ತದೆ. ನರಕ ಯಾತನೆ, ಕೈ ಸೊಟ್ಟಾಗುತ್ತೆ, ಕಾಲು ಸೊಟ್ಟಾಗುತ್ತೆ, ದೇಹ ಒಂದು ತನ್ನ ಕೆಲಸವನ್ನು ತಾನು ಮಾಡ್ಕೊಳ್ಳದೆ ಇರತಕ್ಕಂಥ ಒಂದು ಕೆಟ್ಟ ಸ್ಥಿತಿಗೆ ಬರ್ತದೆ. ನೋಡ್ ನೋಡ್ತಾನೆ ಇಂಥ ಸಮಸ್ಯೆಗಳು ಸಂಭವಿಸ್ಬಿಡ್ತವೆ. ಎಷ್ಟು ಚೆನ್ನಾಗಿ ಓಡಾಡ್ಕೊಂಡಿರ್ತಕ್ಕಂಥವ್ರು, ಎಷ್ಟು ಚೆನ್ನಾಗಿ ಆರೋಗ್ಯವಾಗಿರ್ತಕ್ಕಂಥವ್ರಿಗೆ ಒಂದೇ ಸಡನ್ನಾಗಿ ಇಂತಹ ಸಮಸ್ಯೆಗಳು ಆಯಿತು ಅಂದರೆ ಅದನ್ನು ಸರಿ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಇಂಥ ದೊಡ್ಡ ಇದನ್ನು ಬಹಳ ದೊಡ್ಡ ವಿ ವಿಕಾರದ ಕಾಯಿಲೆ ಅಂತ ಹೇಳ್ಬೋದು. ಭಾಳ ಮನುಷ್ಯನ ಜೀವನ ನರಕ ಮಾಡತಕ್ಕಂಥ ಕಾಯಿಲೆ. ಇಂತಹ ಸಮಸ್ಯೆ ಬರಲಿಕ್ಕೆ ಮೊದಲು ನಮ್ಮ ಶರೀರದಲ್ಲಿ ಕೆಲವೊಂದಿಷ್ಟು ಲಕ್ಷಣಗಳು ಕಾಣಿಸ್ತವೆ. ಆ ಲಕ್ಷಣಗಳು ಕಂಡಾಗ ನೀವು ನುರಿತ ವೈದ್ಯರ ಹತ್ತಿರ ಹೋಗಿ ನೀವು ಪರೀಕ್ಷೆ ಮಾಡಿಸ್ಕೊಂಡಾಗ ಅದು ಸ್ಟ್ರೋಕ್ ಆಗೋ ಲಕ್ಷಣನ ಅಥವಾ ಬೇರೆ ಕಾರಣಗಳಿಂದ ಆ ಥರ ಸಮಸ್ಯೆ ಆಗ್ತಿದೆಯಾ ಅನ್ನೋದನ್ನು ನೀವು ತಿಳ್ಕೊಬೋದು. ಇಲ್ಲ ಅದನ್ನ ಹಾಗೆ ನೆಗ್ಲೆಕ್ಟ್ ಮಾಡಿದ್ರೆ ಸ್ಟ್ರೋಕ್ ಒಂದ್ಸರಿ ಆಯಿತು ಅಂದರೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೆ ಈ ಸ್ಟ್ರೋಕ್ ಆಗುವ ಮುನ್ಸೂಚನೆಗಳನ್ನು ಒಂದೊಂದಾಗಿ ನೋಡೋಣ. ಮೊದಲನೇದು ತಲೆ ಸುತ್ತೋದು. ತಲೆ ಸುತ್ತು ಯಾಕೆ ಬರುತ್ತೆ? ತಲೆ ಸುತ್ತೋದು, ತಲೆ ಭಾರ ಆಗೋದು, ತುಂಬ ವಿಪರೀತವಾಗಿ ಸಡನ್ನಾಗಿ ತಲೆನೋವು ಬರೋದು.
ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ತಲೆನೋವು ಬೇರೆ ಕಾರಣದಿಂದ ಮೈಗ್ರೇನಿಂದ ಬಂದಿರ್ಬೋದು, ಕಫದ ಅಲರ್ಜಿಯಿಂದ ಬಂದಿರ್ಬೋದು, ಅಥವಾ ತಲೆ ಸುತ್ತು ಬೇರೆ ಬೇರೆ ಬಿ ಪಿ ಸಮಸ್ಯೆಯಿಂದ ಬಂದಿರ್ಬೋದು, ಸುಸ್ತು ನಿಶಕ್ತಿಯಿಂದ ಬಂದಿರ್ಬೋದು, ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದ ಬಂದಿರ್ಬೋದು, ಅಥವಾ ಯಾವ್ದಾದ್ರು ನ್ಯೂಟ್ರಿಷನ್ಗಳ ಕೊರತೆಯಿಂದ ಬಂದಿರ್ಬೋದು, ತಲೆಭಾರ ಕಫದ ವಿಕಾರಗಳಿಂದ ಬಂದಿರ್ಬೋದು. ಆದರೆ ಅದು ಬರೋದು ಬೇರೆ, ಇದು ಒಮ್ಮಿಂದೊಮ್ಮಿಕಿಲೆ ಸಡನ್ನಾಗಿ ಇಂಥ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ಸಡನ್ನಾಗಿ ಈ ಥರ ಆಗ್ತಾಯಿದೆ, ಏನೂ ತೊಂದರೆ ಇಲ್ಲದೆ ಆನ್ ಸಡನ್ನಾಗಿ ಆರೋಗ್ಯವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಸಡನ್ನಾಗಿ ಈ ಥರ ತೊಂದರೆ ಬರ್ತಂದರೆ ಒಂದು ಬಾರಿ ನೀವು ಮೆದುಳನ್ನು ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಇ ಇ ಜಿ ಅಂತ ಮೆದುಳನ್ನು ಒಂದು ಪರೀಕ್ಷೆ ಮಾಡ್ತಾರೆ, ಇ ಇ ಜಿ ಟೆಸ್ಟ್ ಅಂತ ಬರುತ್ತೆ. ಅಂದರೆ ಹಾರ್ಟ್ಗೆ ಹೆಂಗೆ ಇ ಸಿ ಜಿ ಮಾಡ್ತಾರಲ್ಲ ಅದೇ ರೀತಿ ಬ್ರೈನ್ದು ಅದೊಂದು ಸ್ಕ್ಯಾನಿಂಗ್ ಕೂಡ ಮಾಡ್ಬೋದು ಬ್ರೈನ್ದು. ಅದರಲ್ಲಿ ಏನಾದ್ರು ಬ್ಲಾಕ್ ಇದೆಯಾ ಅಂತ ಗೊತ್ತಾಗುತ್ತೆ. ಬ್ಲಾಕೇಜಸ್ಗಳು ಎರಡು ರೀತಿ ಆಗ್ತವೆ ಮುಖ್ಯವಾಗಿ. ಒಂದು ಹ್ಯಾಮರೇಜಿಕ್ ಬ್ಲಾಕೇಜ್, ಇನ್ನೊಂದು ಇಸ್ಕೆಮಿಕ್ ಬ್ಲಾಕೇಜ್. ಅಂದರೆ ರಕ್ತ ಸಂಚಾರ ಸರಿಯಾಗಿ ಆಗದೆ ಅಲ್ಲಿ ಬ್ಲಾಕೇಜಸ್ ಆಗ್ತಕ್ಕಂಥದ್ದಕ್ಕೆ ಇಸ್ಕೆಮಿಕ್ ಬ್ಲಾಕೇಜ್ ಅಂತ ಕರೀತಾರೆ. ಆ ಒಂದು ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿ ಒಂದು ಬಿ ಪಿ ಕಾರಣದಿಂದ ಇದು ಹೆಚ್ಚಾಗ್ತದೆ. ಆ ಬ್ಲಡ್ ವೆಸಲ್ಗಳು, ಕ್ಯಾಪಿಲರೀಸ್ಗಳು ಬ್ಲಾಸ್ಟ್ ಆಗಿ ಅಲ್ಲೇನಾಗುತ್ತೆ, ಬ್ಲಡ್ ಲೀಕೇಜ್ ಆಗಿ ಅಲ್ಲಿ ಗಂಟಾಗ್ತದೆ, ಅದು ಹ್ಯಾಮರೇಜ್. ಇದರಿಂದನೂ ಕೂಡ ಸಮಸ್ಯೆ ಆಗಿರ್ತದೆ. ಈಗೇನಾದರೂ ತಲೆಯಲ್ಲಿ ಮೆದುಳಿನಲ್ಲಿ ಏನು ಬ್ಲಾಕೇಜ್ ಆಗಿದೆ ಅಂತ ಆ ಪರೀಕ್ಷೆ ಮೂಲಕ ನಾವು ಕಂಡುಹಿಡಿಬೋದು. ಅದಕ್ಕೆ ಇವೆಲ್ಲ ತಲೆಗೆ ಸಂಬಂಧಪಟ್ಟಿರುವ ಲಕ್ಷಣಗಳು ನಿಮ್ಮಲ್ಲಿ ಎದುರಾದಲ್ಲಿ ಮೇಜರ್ ಸಿಂಪ್ಟಮ್ಸ್ ಇದು ಮೊದಲನೇದು. ಮತ್ತು ಬೇರೆ ಬೇರೆ ಸಿಂಪ್ಟಮ್ಸ್ಗಳು ಇರ್ತವೆ. ಇದು ಬಂದಿದೆ ಅಂದರೆ ಒಂದು ಸರಿ ನೀವು ಅದು ಸ್ಟ್ರೋಕು ಆಗುವ ಲಕ್ಷಣ ಹೌದಾ ಅಲ್ವಾ ಅಂತ ಪರೀಕ್ಷೆ ಮಾಡಿಸ್ಕೊಳ್ಬೇಕು. ವೈದ್ಯರು ಅದನ್ನು ಪತ್ತೆ ಹಚ್ತಾರೆ. ಆಮೇಲೆ ಇಂಥ ಸಮಸ್ಯೆಗಳು ಬಿ ಪಿ ಜಾಸ್ತಿ ಆದಾಗಲೂ ಕೂಡ ಜಾಸ್ತಿ ಚಾನ್ಸಸ್ ಇರ್ತವೆ. ಸ್ಟ್ರೋಕ್ ಆಗೋದು ಮ್ಯಾಕ್ಸಿಮಮ್ ಬಿ ಪಿ ಜಾಸ್ತಿ ಆದವರಿಗೆ ಮಾತ್ರ ಇಂಥ ಚಾನ್ಸಸ್ಗಳು ತುಂಬ ಜಾಸ್ತಿ ಇರ್ತವೆ. ಬಿ ಪಿ ಜಾಸ್ತಿ ಇಲ್ಲ ಆದರೂ ಕೂಡ ಇಂಥ ಲಕ್ಷಣಗಳಿದಾವಂದರೆ ಅಂಥವ್ರು ಒಂದ್ಸರಿ ಪರೀಕ್ಷೆ ಮಾಡಿಸ್ಕೊಳ್ಳೇಬೇಕು. ಬಿ ಪಿ ಇದ್ದರೆ ಅದು ಚಾನ್ಸಸ್ ಜಾಸ್ತಿ ಇರ್ತದೆ ಇನ್ನು ಆಗೋದು, ಸ್ಟ್ರೋಕ್ ಆಗೋದು. ಇನ್ನು ಮುಂದಿನ ಲಕ್ಷಣ ಬೇರೆ ಏನಂತ ಹೇಳಿದ್ರೆ, ಕೈ ಕಾಲುಗಳಲ್ಲಿ ಸ್ವಾಧೀನ ಇಲ್ದಂಗೆ ಆಗೋದು. ಕೈ ಕಾಲು ಹಾಗೆ ಒಂಥರ ಜೋಮ್ ಹಿಡ್ಕೊಂಡಂಗೆ ಆಗೋದು. ಸಾಧಾರಣವಾಗಿ ಜಾಸ್ತಿ ಹೊತ್ತು ಕುಳಿತಾಗ ಜೋಮ್ ಹಿಡಿಯೋದು ಬೇರೆ, ಆದರೆ ಇದ್ದಕ್ಕಿದ್ದಂಗೆ ಜೋಮ್ ಹಿಡಿಯೋದು, ಕಾಲುಗಳಲ್ಲಿ ಸ್ವಾಧೀನ ಹೋದಂಗೆ ಆಗೋದು, ಕೈ ಸ್ವಾಧೀನ ಕಳ್ಕೊಂಡಂಗೆ ಆಗೋದು, ಕೈ ತನ್ನಿಂತಾನೇ ಶೇಕ್ ಆದಂಗೆ ಆಗೋದು, ಕಾಲು ತನ್ನಿಂತಾನೇ ಶೇಕ್ ಆದಂಗೆ ಆಗೋದು, ಆಟೋಮೆಟಿಕಲಿ ಇದ್ದಕ್ಕಿದ್ದಂಗೆ ಅಲುಗಾಡೋದು, ವೈಬ್ರೇಷನ್.
ಇದು ಕೂಡ ಸ್ಟ್ರೋಕ್ ಆಗೋ ಲಕ್ಷಣ. ಏನಂದರೆ ನಮ್ಮ ಮುಖ್ಯವಾಗಿ ಎರಡು ವಿಭಿನ್ನವಾದ ನರ್ವಸ್ ಸಿಸ್ಟಮನ್ನು ನಮ್ಮ ಶರೀರದಲ್ಲಿ ನಾವು ಕಾಣಬಹುದು. ಒಂದು ಸೆಂಟ್ರಲ್ ನರ್ವಸ್ ಸಿಸ್ಟಮ್, ಒಂದು peripheral nervous system. Central nervous system ಅಂದರೆ ಮೆದುಳು ಮತ್ತು ಬೆನ್ನುಹುರಿಯನ್ನು ಒಳಗೊಂಡ ಒಂದು ಬೆನ್ನುಹುರಿಗೆ ಅಟ್ಯಾಚ್ ಆಗಿರ್ತಕ್ಕಂಥ ನಮ್ಮ ಮಲದ್ವಾರದವರೆಗೆ ಇರ್ತದೆ ಅದು. ಕಶೇರುಕ ಮಣಿವರೆಗೆ, ಕಶೇರುಕ ಮಣಿ ಹೊಂದಿಕೊಂಡು ಅದು ನರ್ವಸ್ ಸಿಸ್ಟಮ್ ಇರ್ತದೆ, ಮೆದುಳಿಗೆ ಹೋಗಿ ಅದು ಹರಡಿಕೊಂಡಿರ್ತಕ್ಕಂಥದ್ದು. ಅದು ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತಾರೆ ಅದನ್ನು. ಇನ್ನು ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂದರೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್ಗೆ ಹೊಂದಿಕೊಂಡು ವಿಕಾಸ ಆಗಿರ್ತದೆ ನಮ್ಮ ನರಗಳ ಜಾಲ. ಒಂದೇ ತಿಳ್ಕೊಬೇಕು ಹೇಗೆ ಅಂದರೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳಿದ್ರೆ ಒಂದು ಗಿಡದ ಬೇರು ಮತ್ತು ಕಾಂಡ ಇದ್ದಂಗೆ. ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳಿದ್ರೆ ಗಿಡ ಗಿಡದ ರೆಂಬೆ ಕೊಂಬೆಗಳಿದ್ದಂಗೆ ತಿಳಿತಲ್ಲ. ಹಾಗೆ ಆ ಗಿಡದ ಬೇರು ಹೇಗಿರ್ತಲ್ಲ ಹಾಗೆ ನಮ್ಮ ಬ್ರೈನ್, ನಮ್ಮ ಶರೀರದ ನರ್ವಸ್ ಸಿಸ್ಟಮಿನ ಒಂದು ಬೇರದು ಬ್ರೈನ್ ಅಂದರೆ, ಅದರಿಂದ ವಿಕಾಸ ಆಗ್ತಾ ಇರ್ತದೆ. ಅಲ್ಲಿ ನಮ್ಮ ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಏನಿರ್ತಲ್ಲ, ಏನೇ ಸಮಸ್ಯೆ ಆದರೂ ಕೂಡ ಆ ಮೆಸೇಜನ್ನು ಬ್ರೈನಿಗೆ ಹೋಗಿ ತಲುಪಿಸುತ್ತೆ. ಅಲ್ಲಿಂದ ಅದಕ್ಕೆ ಏನು ಬೇಕು ಪೂರಕವಾಗಿರೋ ವ್ಯವಸ್ಥೆ ಶರೀರದಲ್ಲಿ ಸೃಷ್ಟಿಯಾಗುತ್ತೆ. ಇದು ಮೆಸೇಜ್ ಪಾಸ್ ಆಗ್ತಾನೆ ಇರ್ತದೆ. ನೋಡಿ, ಈಗ ನಾವು ಏನಾದ್ರು ಬಿಸಿ ಮುಟ್ಟಿದಾಗ ತಕ್ಷಣ ನಮ್ಗೆ ಗೊತ್ತಾಗುತ್ತೆ, ತೆಗಿಬೇಕಂತ ಕೈನ ತೆಗೆದುಬಿಡ್ತೇವೆ. ಅದು ಬಿಸಿ ಇದೆ ಕೈ ತೆಗಿ ಅಂತ ಹೇಳೋದು ಯಾವುದು? ಮೆದುಳು, ಹೌದಾ? ಹೀಗೆ ಆ ಮೆದುಳಿಗೆ ತಕ್ಕ ಹಾಗೆ ನಮ್ಮ ಶರೀರದಲ್ಲಿ ಏನಾಗ್ತಾ ಇರ್ತವೆ, ಎಲ್ಲ ಪ್ರೋಗ್ರಾಮ್ಸ್ಗಳು ನಡೀತಾ ಇರ್ತವೆ. ನಮ್ಮ ಕಿಡ್ನಿ, ಲಿವರು, ಹೃದಯ, ಶ್ವಾಸಕೋಶ, ನಾವು ಮಾತಾಡ್ತಕ್ಕಂಥ ಧ್ವನಿ ಪೆಟ್ಟಿಗೆ. ನೋಡಿ, ಕೆಲವು ಜನ ಸ್ಟ್ರೋಕ್ ಆದ ತಕ್ಷಣ ಧ್ವನಿ ನಿಂತೋಗ್ಬಿಡುತ್ತೆ, ಮಾತು ನಿಂತೋಗುತ್ತೆ. ಯಾಕಂದರೆ ಆ ಧ್ವನಿ ಪೆಟ್ಟಿಗೆಗೆ ಸಂಬಂಧಿಸಿರುವ ಒಂದು ಭಾಗಕ್ಕೆ ಮೆದುಳಿನಲ್ಲಿ ಬ್ಲಾಕೇಜ್ ಆದಾಗ ಧ್ವನಿ ನಿಂತೋಗ್ಬಿಡುತ್ತೆ. ಹೀಗೆ ನಮ್ಮ ಮೆದುಳಿನ ಎಡಭಾಗದಲ್ಲಿ ಬ್ಲಾಕೇಜ್ ಆಯ್ತಂದರೆ ಶರೀರದ ಬಲಭಾಗ ನಿಂತೋಗುತ್ತೆ. ಮೆದುಳಿನ ಬಲಭಾಗದಲ್ಲಿ ಬ್ಲಾಕೇಜ್ ಆಯ್ತಂದರೆ ಶರೀರದ ಎಡಭಾಗ ನಿಂತೋಗುತ್ತೆ. ಅಂದರೆ ಮೆದುಳಿನ ಎಡಭಾಗದ ಮೆದುಳು ಬಲಭಾಗದ ಶರೀರವನ್ನು, ಬಲಭಾಗದ ಮೆದುಳು ಎಡಭಾಗದ ಶರೀರವನ್ನು ನಿಯಂತ್ರಿಸ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಮೆದುಳಲ್ಲಿ ಏನಾದ್ರು ತೊಂದರೆ ಆಯ್ತಂದರೆ ಆ ನಿಯಂತ್ರಣ ತಪ್ಪೋಗ್ಬಿಡ್ತದೆ ಆರ್ಗನ್ಸ್ಗೆ. ಈ ಬಲಗಡೆ ಮೆದುಳಿನಲ್ಲಿ ಏನಾದರೂ ಬ್ಲಾಕೇಜ್ ಆಗ್ತಾ ಅಂದ್ರೆ ಎಡಗಡೆ ಶರೀರ ನಿಯಂತ್ರಣ ತಪ್ತದೆ, ಅವಾಗ ಶೇಕ್ ಆಗ್ತದೆ. ಹಾಗೆ ಬ್ಲಾಕೇಜ್ ಇದೆಯಾ ಅಥವಾ ಬೇರೆ ನರಗಳ ದೌರ್ಬಲ್ಯತೆಯಿಂದ ಆಗಿದೆ ಅಥವಾ ವಿಟಮಿನ್ಸ್ಗಳ ಪ್ರೋಟೀನ್ಸ್ಗಳ ಕೊರತೆಯಿಂದ ಆಗಿದೆ ಈ ಥರ ಸಮಸ್ಯೆ ಅಂತೇಳಿ ಪರೀಕ್ಷೆ ಮಾಡಿಸ್ಕೊಂಡ್ರೆ ಗೊತ್ತಾಗುತ್ತೆ. ಅದು ಸ್ಟ್ರೋಕ್ ಆಗೋ ಲಕ್ಷಣನೂ ಇರ್ಬೋದು, ಡೆಫಿಷಿಯನ್ಸಿ ಲಕ್ಷಣನೂ ಇರ್ಬೋದು. ಅದು ಯಾವುದರಿಂದ ಆಗಿದೆ ಅಂತ ನಾವು ಸರಿಯಾಗಿ ತಿಳ್ಕೊಬೇಕು. ಅದನ್ನು ತಿಳಿಬೇಕಂದ್ರೆ ಸರಿಯಾಗಿ ನುರಿತ ವೈದ್ಯರ ಹತ್ತಿರ ನಾವು ಏನು ಮಾಡಬೇಕು, ಪರೀಕ್ಷೆ ಮಾಡ್ಕೋಬೇಕು. ಸುಮ್ಮ ಸುಮ್ಮನೆ ಎಲ್ಲ ಪರೀಕ್ಷೆನ ಮಾಡಿ ದುಡ್ಡೆಲ್ಲ ಹಾಳಾದರೂ ಕೂಡ ಏನು ಸಮಸ್ಯೆಗೆ ಕಾರಣನೇ ಕಂಡುಹಿಡಿಲಿಕ್ಕಾಗಿಲ್ಲ ಅಂದರೆ ವೇಸ್ಟ್ ಆಗ್ತದಲ್ವಾ. ಹಾಗೆ ಅದಕ್ಕೆ ಒಬ್ಬರು ಒಳ್ಳೆ ಫ್ಯಾಮಿಲಿ ಫಿಸಿಷಿಯನ್ನನ್ನು ನೀವು ಇಟ್ಕೊಳ್ಬೇಕು. ಫ್ಯಾಮಿಲಿ ಫಿಸಿಷಿಯನ್ ಬಹಳ ಮುಖ್ಯ ಎಲ್ಲರಿಗೂ. ಆಮೇಲೆ ಇನ್ನೊಂದೇನೆಂದರೆ ಇವೆಲ್ಲ ಅಂದರೆ ಶೇಕ್ ಆಗ್ತಕ್ಕಂಥದ್ದು, ವೈಬ್ರೇಷನ್ ಆಗ್ತಕ್ಕಂಥದ್ದು ಕೂಡ ಸ್ಟ್ರೋಕ್ ಆಗುವ ಲಕ್ಷಣ. ಮತ್ತೊಂದು ಮುಂದಿನ ಕಾರಣ ನೋಡೋದಾದರೆ ಇದ್ದಕ್ಕಿದ್ದಂಗೆ ಬ್ರೀದಿಂಗು ಸ್ಪೀಡ್ ಆಗೋದು, ರ್ಯಾಪಿಡ್ ಬ್ರೀದಿಂಗ್ ಅಂತಾರೆ, ಎದೆ ಬಡಿತ ಜೋರಾಗೋದು, ಆಮೇಲೆ ವಿಪರೀತ ಸುಸ್ತು, ನಿಶಕ್ತಿ ಆಗೋದು, ಇವೆಲ್ಲವೂ ಕೂಡ ಮೆದುಳಿನ ಒಂದು ಜೀವಕೋಶಗಳಲ್ಲಿ ತೊಂದರೆ ಉಂಟಾದರೆ, ಬ್ಲಾಕೇಜ್ ಆದರೆ ಅದರಿಂದ ಆಗ್ತಕ್ಕಂಥ ಕೆಲವೊಂದಿಷ್ಟು ಸಿಂಪ್ಟಮ್ಸ್ಗಳು, ಲಕ್ಷಣಗಳು. ಇದು ಕೂಡ ಸ್ಟ್ರೋಕ್ ಆಗುವ ಲಕ್ಷಣ. ಇಲ್ಲಿ ಮೆದುಳಿನ ಸಮಸ್ಯೆಯಲ್ಲಿಂದನೂ ಕೂಡ ಆಗಿರಬಹುದು, ಅಥವಾ ಶರೀರದ ಪೋಷಕ ಸತ್ವಗಳ ಕೊರತೆಯಿಂದನೂ ಕೂಡ ಇಂಥ ಸಮಸ್ಯೆಗಳು ಕೆಲವೊಮ್ಮೆ ಬರ್ತವೆ. ಹೃದಯ ಸಮಸ್ಯೆ, ಬಿ ಪಿ ಸಮಸ್ಯೆಯಿಂದನೂ ಕೂಡ ಎದೆ ಡಬ ಡಬ ಹೊಡ್ಕೊಳ್ಳೋದು, ಶಾರ್ಟ್ನೆಸ್ ಆಫ್ ಬ್ರೆತ್ತಲ್ಲಿ ಹಲವಾರು ಕಾರಣಗಳಿದ್ದಾವೆ. ಕಿಡ್ನಿ, ಲಿವರಿಗೆ ತೊಂದರೆ ಆದರೂ ಕೂಡ ಉಸಿರು ಶಾರ್ಟ್ ಆಗ್ತದೆ, ಆಮೇಲೆ ಅಸ್ತಮಾ ಸಮಸ್ಯೆಗೆ ಆಗ್ತದೆ. ಆದರೆ ಇದು ಯಾವ ಕಾರಣದಿಂದ ಆಗಿದೆ ಅಂತ ಮೊದಲು ನಾವು ಪತ್ತೆ ಹಚ್ಚಬೇಕು. ಈ ಬೇರೆ ಕಾಯಿಲೆಯಿಂದ ಆಗಿದೆ ಅಥವಾ ಸ್ಟ್ರೋಕ್ ಆಗುವ ಮುನ್ಸೂಚನೆನ ಇದು ಅಂತಕ್ಕಂಥದ್ದು. ಇನ್ನಿದಾದ ಮೇಲೆ ಕಣ್ಣು ಮಂಜಾಗೋದು, ಇದ್ದಕ್ಕಿದ್ದಂಗೆ ಕಣ್ಣು ಮಂಜಾಗೋದು, ಇದ್ದಕ್ಕಿದ್ದಂಗೆ ನಾಲಿಗೆ ತೊದಲೋದು ಮಾತಾಡ್ತಾ ಮಾತಾಡ್ತಾ, ಆಮೇಲೆ ನೆನಪಿನ ಶಕ್ತಿ ಕಮ್ಮಿ ಆಗೋದು, ಆನ್ ಸಡನ್ನಾಗಿ ಇವೆಲ್ಲ ಆಗೋದು. ತುಂಬ ಜಾಸ್ತಿ ದಿವಸದ ಸಮಸ್ಯೆ ಇರೋದಲ್ಲ ನಾನು ಹೇಳ್ತಾ ಇರೋದು, ಇದ್ದಕ್ಕಿದ್ದಂಗೆ ನೆನಪೇ ಇರೋದಿಲ್ಲ ನಾವು ನಮಗೆ. ಅಂದರೆ ಬ್ರೈನಲ್ಲಿ ತೊಂದರೆ ಆಗ್ತಾಯಿದೆ, ಸಿಟ್ಟು ಬರೋದು ವಿಪರೀತವಾಗಿ ಇದ್ದಕ್ಕಿದ್ದಂಗೆ, ಸ್ಟ್ರೆಸ್ಸು, ಎಂಜೈಟಿ, ಟೆನ್ಷನ್ ಇವೆಲ್ಲ ಜಾಸ್ತಿ ಆಗ್ತಕ್ಕಂಥದ್ದು. ಇವೆಲ್ಲ ಮೆದುಳಿನ ಜೀವಕೋಶಗಳ ತೊಂದರೆ ಉಂಟಾಗಿ ಅಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಬ್ಲಾಕೇಜ್ ಆದಾಗಲೂ ಕೂಡ ಈ ಥರ ಸ ಲಕ್ಷಣಗಳು ಬರ್ತವೆ. ಆಮೇಲೆ ಶಾರ್ಟ್ ಟರ್ಮ್ ಮೆಮೊರಿ, ಈಗ ಇದು ಏನೋ ಮಾಡಿರ್ತೇವೆ ನೆನಪಿರೋದಿಲ್ಲ. ಇವೆಲ್ಲ ಲಕ್ಷಣಗಳು ನಿಮ್ಮಲ್ಲಿ ಇದ್ದಾವೆ ಅಂದರೆ ನೀವೇನು ಮಾಡಬೇಕು, ಒಂದು ಸರಿ ಪರೀಕ್ಷೆ ಮಾಡ್ಕೊಳ್ಬೇಕು. ಅದು ಮೆದುಳಿನಲ್ಲಿ ಏನೋ ತೊಂದರೆ ಇದೆಯಾ, ನಮ್ಮ ಶರೀರದಲ್ಲಿ ಮುಖ್ಯವಾಗಿ ನಾಡಿ ವ್ಯವಸ್ಥೆ, ಅದರಲ್ಲಿ ಭಾಳ ಪ್ರಮುಖವಾಗಿ ವೇಗಸ್ ನಾಡಿ ಅಂಥೇಳಿ ಅದು ಕ್ರಿಯಾಶೀಲವಾಗಿರಬೇಕು. ಅಂದರೆ ಮಾತ್ರ ಬ್ರೈನ್ ಮತ್ತು ಬಾಡಿಯ ಸೆನ್ಸ್ ಚೆನ್ನಾಗಿ ಕೆಲಸ ಮಾಡುತ್ತೆ. ವೇಗಸ್ ನಾಡಿ ಬ್ರೈನನ್ನು ದೇಹದ ಆರ್ಗನ್ಸ್ಗಳ ಜೊತೆಗೆ ಬೆಸಿತಕ್ಕಂಥ ಒಂದು ಪ್ರಮುಖ ನಾಡಿ. ಅವೆಲ್ಲ ಯಾವ ವ್ಯವಸ್ಥೆಯಲ್ಲಿದ್ದಾವೆ ಅಂತಕ್ಕಂಥದ್ದು ಸರಿಯಾಗಿ ತಿಳ್ಕೊಳ್ಳಿಕ್ಕೆ ತಾವು ಟೆಸ್ಟ್ಗಳನ್ನು, ಸ್ಕ್ಯಾನಿಂಗು ಮತ್ತು ಇ ಇ ಜಿ ಟೆಸ್ಟ್ಗಳನ್ನು ಮಾಡ್ಕೊಳ್ಳೋದು ಭಾಳ ಮುಖ್ಯ. ಅದನ್ನು ನಾಡಿ ಪರೀಕ್ಷೆ ಬಲ್ಲವರಿದ್ದರೆ ನಾಡಿಯನ್ನು ಹಿಡಿದು ನೋಡಿದ್ರೂ ಕೂಡ ಕಂಡು ಹಿಡಿಯಬಹುದು. ಆದರೆ ನಾಡಿ ಪರೀಕ್ಷೆಯಲ್ಲಿ ಭಾಳ ಒಳ್ಳೆಯ ಅನುಭವ ಇರಬೇಕು ಅಂಥವ್ರು. ಆಮೇಲೆ ಇನ್ನೊಂದೇನೆಂದರೆ ಬಾಯಿ ಒಂಥರ ಹಿಂಗೆ ಹಿಡ್ಕೊಂಡಂಗಾಗೋದು, ಅದು ಬೆಲ್ಸ್ ಪ್ಯಾಲಸಿ ಆಗೋ ಲಕ್ಷಣಗಳು, ಮುಖಕ್ಕೆ ಸ್ಟ್ರೋಕ್ ಆಗೋದು, ಆಮೇಲೆ ಕಣ್ಣು ಹಿಂಗೆ ಎಳ್ದಂಗೆ ಆಗೋದು, ಆಮೇಲೆ ಈ ಭುಜಗಳಲ್ಲಿ, ಎರಡು ಭುಜಗಳಲ್ಲಿ ಮತ್ತು ಬೆನ್ನು ಹುರಿಯಲ್ಲಿ ಏನೋ ಹುಳ ಓಡಾದಂಗೆ ಆಗೋದು, ಇದು ಜಾಯಿಂಟ್ಸ್ಗಳಲ್ಲಿ. ಅದು ಕೂಡ ಏನಂದರೆ ಕೆಲವೊಮ್ಮೆ ಆಮವಾತ ಸಂಧಿವಾತದ ಲಕ್ಷಣನೂ ಹೌದು, ಅದು ನರಗಳ ದೌರ್ಬಲ್ಯತೆಯಿಂದ ಸ್ಟ್ರೋಕ್ ಆಗುವ ಲಕ್ಷಣನೂ ಕೂಡ ಇರಬಹುದು.
ಹೀಗೆ ಇವೆಲ್ಲ ಲಕ್ಷಣಗಳು ಏನಾದರೂ ನಿಮಗೆ ಕಾಣಿಸಿದ್ರೆ ಅದನ್ನು ನೆಗ್ಲೆಕ್ಟ್ ಮಾಡಕ್ಕೆ ಹೋಗಬೇಡಿ. ಸ್ಟ್ರೋಕ್ ಆಗಲಿಕ್ಕೆ ಮೂಲ ಕಾರಣ ಅಂದರೆ ರಾಸಾಯನಿಕ ಔಷಧಿಗಳನ್ನು ತೆಗೆದುಕೊಳ್ಳೋದು. ಅದರಿಂದ ಬ್ಲಡ್ ಟಾಕ್ಸಿಕ್ ಜಾಸ್ತಿಯಾಗಿ ಬ್ರೈನಲ್ಲಿ ಬ್ಲಾಕೇಜ್ ಆಗ್ತದೆ. ಆಮೇಲೆ ಈ ಲಕ್ಷಣಗಳನ್ನು ತಿಳ್ಕೊಂಡು ಮತ್ತು ಕಾರಣನ ತಿಳ್ಕೊಬೇಕಲ್ಲ. ಬಿ ಪಿ ಹೆಚ್ಚಾಗೋದು, ಬಿ ಪಿ ಹೆಚ್ಚಿಗೆ ಆದಾಗ ಕೆಲವೊಬ್ಬರು ಸರಿಯಾಗಿ ನೋಡ್ಕೊಳ್ಳೋದೇ ಇಲ್ಲ, ಅದನ್ನು ಔಷಧಿನೂ ಸರಿಯಾಗಿ ಮಾಡ್ಕೊಳ್ಳೋದಿಲ್ಲ. ಅದರಿಂದನೂ ಕೂಡ ಬಿ ಪಿ ಜಾಸ್ತಿಯಾಗಿ ಮ್ಯಾಕ್ಸಿಮಮ್ ಸ್ಟ್ರೋಕ್ ಆಗೋ ಚಾನ್ಸಸ್ ಇರ್ತದೆ. ಇನ್ನು ನರ್ವ್ಸ್ ಇಂಜುರಿ ಆಗಿ ತಲೆಗೆ ಏನಾದ್ರು ಪೆಟ್ಟಾಗಿ ಅಲ್ಲಿ ಬ್ಲಡ್ ಕ್ಲಾಟ್ ಆದರೂ ಕೂಡ ಸ್ಟ್ರೋಕ್ ಆಗೋ ಚಾನ್ಸಸ್ ಇರ್ತದೆ. ಮತ್ತು ಪೋಷಕ ಸತ್ವಗಳ ಕೊರತೆಯಿಂದ ಮೆದುಳಿಗೆ ಬೇಕಾಗಿರೋ ಸತ್ವಗಳು ಸಿಗದೇ ಇದ್ದಾಗ ಅಲ್ಲಿರ್ತಕ್ಕಂಥ ನ್ಯೂರಾನ್ಸ್ಗಳಲ್ಲಿ ಶಕ್ತಿ ಕಮ್ಮಿಯಾಗಿ ಅಲ್ಲಿ ಬ್ಲಾಕೇಜಸ್ ಆಗೋದ್ರ ಮೂಲಕ ಸ್ಟ್ರೋಕ್ ಆಗಬಹುದು. ಆಮೇಲೆ ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ಲೇಟಾಗಿ ಏಳೋದು, ದುಶ್ಚಟಗಳನ್ನು ಮಾಡೋದು, ಪಿತ್ತ ವಿಕಾರ ಹೆಚ್ಚಿಗೆ ಆಗಿ ಪಿತ್ತ ವಿಕಾರದಿಂದನೇ ಹೆಮರೇಜ್ ಬ್ಲಾಕೇಜಸ್ ಆಗೋದು ಅಂತ ನಮ್ಮ ಆಯುರ್ವೇದ ಹೇಳುತ್ತೆ. ಆ ಪಿತ್ತ ವಿಕಾರಕ್ಕೆ fast food, junk food, bakery ಪದಾರ್ಥ ಸೇವನೆ ಮಾಡಿ ಮತ್ತು ಲೇಟಾಗಿ ಮಲಗೋದು ಮುಖ್ಯವಾಗಿರ್ತಕ್ಕಂಥ ಕಾರಣ. ಅಜೀರ್ಣ ಮಲಬದ್ಧತೆ ಮುಖ್ಯವಾಗಿರ್ತಕ್ಕಂಥ ಕಾರಣ. ಅದರಿಂದನೇ ದೇಹದಲ್ಲಿ ಟಾಕ್ಸಿನ್, ಟಾಕ್ಸಿನ್ ಅಂದರೆ ಹೊಲಸು, ಅದು ಹೆಚ್ಚಾಗಿ ಶೇಖರಣೆ ಆಗೋದು. ಅದು ಮೆದುಳಿನಲ್ಲಾದರೆ ಅದೇ ಬ್ರಾ ಹೆಮರೇಜ್ ಆಗುತ್ತೆ, ಬ್ಲಾಕೇಜ್ ಆಗುತ್ತೆ. ಆ ಹೊಲಸು ಎಲ್ಲೆಲ್ಲಿ ಬೇರೆ ಬೇರೆ ಕಟ್ಕೊಳ್ಳುತ್ತೆ ಪಿತ್ತ ವಿಕಾರ, ಅದನ್ನೇ ಬೇರೆ ಬೇರೆ ಹೆಸರು ಕರೀತಾರೆ. ಹಾರ್ಟಲ್ಲಾದರೆ heart blockage, coronary artery disease, ಕಾಲಿನ ನರಗಳಲ್ಲಾದರೆ ವೆರಿಕೋಸ್ ವೇನು, ಕಿಡ್ನಿಯಲ್ಲಾದರೆ ಕಿಡ್ನಿ ಸ್ಟೋನು, ಗಾಲ್ ಬ್ಲಡ್ ಆದರೆ ಗಾಲ್ ಬ್ಲಡ್ ಸ್ಟೋನು, ಅದು ಲಿವರ್ನಲ್ಲಿ ಸ್ಟೋರೇಜ್ ಆದರೆ ಫ್ಯಾಟಿ ಲಿವರು, ಅಲ್ಸರೇಟಿವ್ ಕರಳಲ್ಲಾದರೆ ಅಲ್ಸರೇಟಿವ್ ಕೊಲೈಟಿಸು, ಹೀಗೆ ಬೇರೆ ಬೇರೆ ಸಮಸ್ಯೆಗಳು ವಿಭಿನ್ನ ಹೆಸರಿನಲ್ಲಿ ಕರೆಸ್ಕೊಳ್ತೇವೆ ಅಷ್ಟೇ ಆ ಒಂದು ರೋಗಗಳು. ಆದರೆ ಅದರ ಹಿಂದಿನ ಮೂಲ ಒಂದು ಕಾರಣ ಪಿತ್ತ, ಹಳಸಿರುವ ಪಿತ್ತ. ಆ ಪಿತ್ತ ಎಲ್ಲಿ ಶೇಖರಣೆ ಆಗ್ತದೆ ಅಲ್ಲಿ ಬ್ಲಾಕೇಜಸ್ಗಳಾಗ್ತವೆ. ಬಿ ಪಿ ಶುಗರ್ ಯಾಕೆ ಜಾಸ್ತಿ ಆಗುತ್ತೆ? ಪಿತ್ತ ಹಳಸೋದು. ಪಿತ್ತ ಯಾಕೆ ಹಳಸುತ್ತೆ? ಆಹಾರ ಪದ್ಧತಿ ಸರಿಯಾಗಿಲ್ಲದೆ, ಜೀವನ ಪದ್ಧತಿ ಸರಿಯಾಗಿಲ್ಲದೆ, ಹೆಚ್ಚು ಫಾಸ್ಟ್ ಫುಡ್, ಜಂಕ್ ಫುಡ್ ತಿನ್ನೋದು, ಬಿ ಪಿ ಶುಗರ್ಗೆ ಯಥೇಚ್ಛವಾಗಿ ಮಾತ್ರೆ ತಿನ್ನೋದು. B P sugar B P ಜಾಸ್ತಿಯಾಗಿ ಸ್ಟ್ರೋಕ್ ಆಗ್ಬೋದು. ಆಮೇಲೆ ಬಿ ಪಿ ಶುಗರ್ಗೆ ಜಾಸ್ತಿ ವರ್ಷಗಳಿಂದ ಮಾತ್ರೆ ತಿನ್ನೋದ್ರಿಂದ ಕೂಡ ಸ್ಟ್ರೋಕ್ ಆಗ್ಬೋದು. ತಿಂದರೂ ಕಷ್ಟ, ಬಿಟ್ರು ಬಿಟ್ಟರು ಕಷ್ಟ. ಮತ್ತೆ ಏನು ಮಾಡೋದು? ಬಿ ಪಿ ಬಂದಿದೆ ಅಂದರೆ ಅದನ್ನು ಯೋಗ, ಪ್ರಾಣಾಯಾಮ, ಆಹಾರ ಪದ್ಧತಿಯಿಂದ ಬಿ ಪಿ ಶುಗರನ್ನು ನಿವಾರಣೆ ಮಾಡ್ಕೊಳ್ಳೋದು. ಬಿ ಪಿ ಮತ್ತು ಶುಗರು ಸ್ಟ್ರೋಕಿಗೆ one of the biggest reason, major reason ಆಗ್ತದೆ ಇತ್ತೀಚಿನ ದಿನಗಳಲ್ಲಿ. ಅದಕ್ಕೆ ಮಾತ್ರೆ ತಗೊಂಡ್ರೂ ಸ್ಟ್ರೋಕ್ ಆಗುತ್ತೆ, ಮಾತ್ರೆ ಬಿಟ್ಟರೂ ಕಷ್ಟ ಆಗುತ್ತೆ. ಅದಕ್ಕೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂದರೆ ಆಹಾರ ಪದ್ಧತಿ, ಜೀವನ ಕ್ರಮದ ಮೂಲಕ ಸರಿ ಮಾಡ್ಕೊಳ್ಬೇಕು. ಅದರ ಲಕ್ಷಣ ನೋಡಿದ್ವಿ, ಕಾರಣಗಳನ್ನು ನೋಡಿದ್ವಿ. ಪರಿಹಾರವನ್ನು ನಾವು ನೋಡೋದಾದರೆ ವರ್ಷಕ್ಕೆ ಒಂದು ಬಾರಿ ಆದರೂ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು. ನಾವು ಅಷ್ಟೊಂದು ಖರ್ಚು ಮಾಡಲಿಕ್ಕಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರೆ ಏನು ಮಾಡೋದು? ವರ್ಷಕ್ಕೆ ಒಂದು ತಿಂಗಳುಗಳ ಕಾಲ ಬರೀ ಕಿಚಡಿ, ಗಂಜಿ, ಈ ಥರ ದ್ರವ ಆಹಾರಗಳನ್ನು ತಿನ್ನಬೇಕು. ಜಾಸ್ತಿ ಓವರ್ ಈಟಿಂಗ್ ಬಿಟ್ಬಿಡ್ಬೇಕು. ಮಿಲೆಟ್ಸ್, ಸಿರಿಧಾನ್ಯಗಳ ಕಿಚಡಿ, ಸಿರಿಧಾನ್ಯಗಳ ಗಂಜಿ, ಆಮೇಲೆ ಬೇಯಿಸಿರೋ ತರಕಾರಿಗಳು, ಸೊಪ್ಪು, ಸೊಪ್ಪಿನ ಸೂಪು, ಸೊಪ್ಪಿನ ಪಲ್ಯ, ಹೀಗೆ ಸೊಪ್ಪು, ತರಕಾರಿ, ಆಮೇಲೆ ಹಣ್ಣುಗಳು ಯಥೇಚ್ಛವಾಗಿ, ಅದರ ಜೊತೆಗೆ ಕಿಚಡಿ, ಗಂಜಿ, ಇಷ್ಟು ಲೈಟ್ ಫುಡ್ಡಲ್ಲಿ ಒಂದು ತಿಂಗಳು ಇರಬೇಕು. ಸಾಧ್ಯ ಆದರೆ ಬೇರೆ ಬೇಯಿಸಿರೋ ತರಕಾರಿ, ಸೊಪ್ಪು ಇದನ್ನು ಸೇವನೆ ಮಾಡೋದು ಒಳ್ಳೆಯದು. ಯಾಕಂದರೆ ಒಬೆಸಿಟಿ ಜಾಸ್ತಿ ಆದಾಗಲೂ ಕೂಡ ನಮ್ಮಲ್ಲಿ ಸ್ಟ್ರೋಕ್ ಆಗೋ ಲಕ್ಷಣ ಜಾಸ್ತಿ ಇರ್ತವೆ. Obesity is also major cause of stroke, Lakwa. ಅದನ್ನು ಫ್ಯಾಟನ್ನು ಕಡಿಮೆ ಮಾಡಲಿಕ್ಕೆ ಬರೀ ಒಂದು ತಿಂಗಳು ಸೊಪ್ಪು ತರಕಾರಿ ತಿಂದರೆ ಕರಗೆ ಕರಗುತ್ತೆ. ಇದಿಷ್ಟು ಮಾಡ್ಕೋಬೇಕು. ಆಮೇಲೆ ರಾತ್ರಿ ಮಲಗೋ ಸಂದರ್ಭದಲ್ಲಿ ಮೂಗಿಗೆ ಒಂದು ನಾಲ್ಕು ನಾಲ್ಕು ಹನಿ ಏನು ಹಾಕ್ಬೇಕು, ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಹಾಕೋದು. ಕೆಲವು ಸಂದರ್ಭದಲ್ಲಿ ಸ್ಟ್ರೋಕ್ ಆಗಿಬಿಟ್ಟಿರುತ್ತೆ. ಆದ ತಕ್ಷಣ ಏನು ಮಾಡ್ಬೇಕಂದ್ರೆ ಅವ್ರಿಗೆ ಒಂದು ನೂರು ಎಮ್ ಎಲ್ ಕೊಬ್ಬರಿ ಎಣ್ಣೆ ಕುಡಿಸ್ಬೇಕು. ಘಟಘಟಕ್ಕೆ ಕುಡಿಸೇ ಬಿಡ್ಬೇಕು ಆಗಲೇ ತಕ್ಷಣಕ್ಕೆ. ಯಾಕಂದರೆ ಅದು ಸ್ಟಿಫ್ನೆಸ್ ಜಾಸ್ತಿ, ಸರ್ವಾಂಗದಲ್ಲೂ ಆ ಸ್ಟಿಫ್ನೆಸ್ ತುಂಬಿಕೊಳ್ತಾ ಇರ್ತದೆ. ಅದನ್ನು ಸ್ಟಿಫ್ನೆಸ್ ಕಮ್ಮಿ ಮಾಡೋಕ್ಕೆ ಸ್ಟ್ರೋಕ್ ಕೊಡೋದ ತಕ್ಷಣನೇ ಒಂದು ನೂರು ಎಮ್ ಎಲ್ ಬಿ ಕೊಬ್ಬರಿ ಎಣ್ಣೆ ಕುಡಿಸ್ಬೇಕು. ಒಂದು ನೂರು ಎಮ್ ಎಲ್, ಎರಡು ನೂರು ಎಮ್ ಎಲ್ ಕುಡಿಸ್ಬೋದು. ಕುಡಿಸಿ ಬಿಸಿನೀರು ಕುಡಿಸ್ಬೇಕು. ಅದಾದಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಒಂದು ಹತ್ತು ಹದಿನೈದು ಕಾಳು ಮೆಣಸು ಅಗದು ಅಗದು ತಿನ್ನಿಸ್ಬೇಕು. ಅಗಿದು ತಿನ್ನೋಕ್ಕಾಗಿಲ್ಲ ಅಂದರೆ ಬಾಯಿಗೆ ಹೊಡೆದೆ ಅಂದರೆ ಅದನ್ನು ಪುಡಿ ಮಾಡಿ ಕುಟ್ಟಿ ಪುಡಿ ಮಾಡಿ ಕುಡಿಸ್ಬೋದು. ಇದಿಷ್ಟು ಫಸ್ಟ್ ಆ್ಯಡ್ ಟ್ರೀಟ್ಮೆಂಟ್ ಸ್ಟ್ರೋಕ್ ಆದವ್ರಿಗೆ. ಅದನ್ನು ಕುಡಿಸಿದ ತಕ್ಷಣ ಬಹಳ ಮ್ಯಾಕ್ಸಿಮಮ್ ಜನರಿಗೆ ಅದು ಹಾಗೇನೆ ಸರಿಯಾಗಿ ಬಿಡ್ತದೆ. ಅದನ್ನು ಹಾಗೆ ಸರಿಯಾದರೂ ಬಿಡಬಾರ್ದು, ಮತ್ತೆ ಹೋಗಿ ಡಾಕ್ಟರ್ ಹತ್ರ, ಆಯುರ್ವೇದ ವೈದ್ಯರ ಹತ್ರ ಅದಕ್ಕೆ ಚಿಕಿತ್ಸೆ ತೆಗೆದುಕೊಳ್ಬೇಕು. ಸ್ಟ್ರೋಕ್ಗೆ ಆಯುರ್ವೇದದಲ್ಲಿ ಬೆಸ್ಟ್ ಒಳ್ಳೆ ಚಿಕಿತ್ಸೆಗಳಿದ್ದಾವೆ. ಆಯುರ್ವೇದ ಸ್ಟ್ರೋಕನ್ನು ಸರಿ ಮಾಡುವ ಅದ್ಭುತವಾಗಿರ್ತಕ್ಕಂಥ ಸೈಡ್ ಎಫೆಕ್ಟ್ ಇಲ್ಲದೆ ಇರತಕ್ಕಂಥ ಚಿಕಿತ್ಸೆಯ ಒಂದು ಶಕ್ತಿ ಅಂತ ಹೇಳ್ಬೋದು. ನಮ್ಮ ಆಶ್ರಮದಲ್ಲಿ ಬಹಳ ಜನ ಸ್ಟ್ರೋಕ್ ಪೇಷಂಟ್ಗಳು ಪ್ರತಿ ತಿಂಗಳು ಬರ್ತಾ ಇರ್ತಾರೆ. ಆ ಅನುಭವದ ಅನುಸಾರವಾಗಿ ನಿಮಗೆ ಹೇಳ್ತಾ ಇದ್ದೇವೆ. ಸ್ಟ್ರೋಕ್ ಆದವರು ಅಟ್ಲೀಸ್ಟ್ ಸ್ಟ್ರೋಕ್ ಆಗಿ ಒಂದು ವರ್ಷದೊಳಗಡೆ ಚಿಕಿತ್ಸೆ ನೀವು ಪಂಚಕರ್ಮ ತಗೊಳ್ಳೋದ್ರಿಂದ ತಮ್ಮ ಸಮಸ್ಯೆನ ತಾವು ಸರಿಪಡಿಸ್ಕೊಳ್ಬಹುದು. ಆದರೆ ತಾವು ಪೂರಕವಾಗಿ ಪ್ರಯತ್ನ ಮಾಡ್ಬೇಕು. ನೆಗೆಟಿವ್ ಥಿಂಕ್ ಬಿಡ್ಬೇಕು. ಸ್ಟ್ರೋಕ್ ಆದ್ಮೇಲೆ ಭಾಳ ಜನ ನೆಗೆಟಿವ್ ಥಿಂಕ್ ಮಾಡ್ತಾರೆ. ಅದು ಮೈಂಡ್ ನೆಗೆಟಿವ್ ಇದ್ದರೆ ನಾವೇನು ಔಷಧಿ ಕೊಟ್ಟರು ಉಪಯೋಗ ಆಗೋದಿಲ್ಲ. ಪತ್ತೆ ಸರಿಯಾಗಿ ಮಾಡಬೇಕು. ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ ಇದರಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒನ್ ಪರ್ಸೆಂಟ್ ಜನ ಏನು ಮಾಡಿರೋ ಆಗಲ್ಲ. ಅವ್ರದ್ದು ಏನಂದರೆ ಪೂರ್ವಜನ್ಮಂ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡಿತೆ, ಹಿಂದಿನ ಜನ್ಮದ ಕರ್ಮದ ಪ್ರತಿಫಲವನ್ನು ಅನುಭವಿಸ್ತಾ ಇರ್ತಾರೆ ಅಷ್ಟೇ. ಆದರೆ ತೊಂಬತ್ತೊಂಬತ್ತು ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ ಇದರಿಂದ ಒಳ್ಳೇದಾಗುತ್ತಂತೆ. ಯಾಕೆ ನಾವು ಇದನ್ನು ಬಳಸಬಾರ್ದು? ಆಯುರ್ವೇದ ಚಿಕಿತ್ಸೆನ, ಆಯುರ್ವೇದ ಔಷಧಿಗಳನ್ನ ಸ್ಟ್ರೋಕ್ ಆದವ್ರಿಗೆ ಕೊಡಿಸೋದು ಭಾಳ ಒಳ್ಳೇದು. ಅದರ ಲಕ್ಷಣ ನೋಡಿದ್ವಿ, ಕಾರಣ ನೋಡಿದ್ವಿ, ಸ್ಟ್ರೋಕ್ ಆದ ತಕ್ಷಣ ಏನು ಮಾಡ್ಬೇಕಂತ ನೋಡಿದ್ವಿ, ಮತ್ತು ಸ್ಟ್ರೋಕ್ ಆದ ಮೇಲೆ ಒಂದು ವರ್ಷದ ಒಳಗಡೆ ಆಯುರ್ವೇದ ಚಿಕಿತ್ಸೆಯಿಂದ ಅದರ ಒಂದು ಪರಿಹಾರವನ್ನು ಕಂಡುಕೊಳ್ಬೋದು ಅಂತಕ್ಕಂಥ ವಿಚಾರವನ್ನು ಕೂಡ ನೋಡಿದ್ವಿ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದ್ಮೇಲೆ ಈ ವಿಚಾರವನ್ನು ಮರೀದೆ ಎಲ್ಲರಿಗೂ ಶೇರ್ ಮಾಡಿ ಅಂತ ವಿನಂತಿ ಮತ್ತೊಮ್ಮೆ ಹೇಳ್ತೇನೆ. ಯಾಕಂದರೆ ಇದು ಬಹಳ ಜನರ ಜೀವ ಉಳಿಸ್ತಕ್ಕಂಥ ವಿಡಿಯೋ ಇದು. ಬಹಳ ಜನರಿಗೆ ಬದುಕಿಗೆ ಆಸರೆ ಆಗಬೇಕು ಅಂದರೆ ನಿಮಗೂ ಪುಣ್ಯ ಬರ್ತದೆ, ಅವ್ರಿಗೂ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಶೇರ್ ಮಾಡೋದೊಂದು ಸಣ್ಣ ನಿಮ್ಮ ಕೆಲಸದಿಂದ ಬೇರೆಯವರಿಗೆ ಒಂದು ಒಳ್ಳೆಯ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ ಯಾಕೆ ಇಂಥ ಒಳ್ಳೆಯ ಕಾರ್ಯವನ್ನು, ಅವಕಾಶವನ್ನು ಯಾಕೆ ನಾವು ಬಳಸ್ಕೊಳ್ಬಾರ್ದು, ಯಾಕೆ ಈ ವಿಡಿಯೋನ ಹೆಚ್ಚು ಜನರಿಗೆ ಹರಡಬಾರ್ದು ಅಂತಕ್ಕಂಥ ಒಂದು ವಿನಂತಿಯನ್ನು ಮಾಡ್ಕೊಳ್ತಾ, ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.